ನಮಸ್ಕಾರ ಪ್ರೇಕ್ಷಕರೇ, ನಿಮ್ಮ ಪ್ರೀತಿಯ ಚಾನೆಲ್ಗೆ ಸ್ವಾಗತ. ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ಕನ್ನಡ ಚಿತ್ರರಂಗದ ಚಾಕೋಲೇಟ್ ಬಾಯ್ ಮತ್ತು ಬಿಗ್ ಬಾಸ್ ಜೆಂಟಲ್ಮ್ಯಾನ್ ಧ್ರುವ ಕೀರ್ತಿರಾಜ್ ಅವರ ಟಾಲಿವುಡ್ ಪ್ರವೇಶದ ಬಗ್ಗೆ ಸಂಪೂರ್ಣವಾಗಿ ಮಾತನಾಡೋಣ. ಧ್ರುವ 17 ವರ್ಷಗಳ ಸ್ಯಾಂಡಲ್‌ವುಡ್ ಅನುಭವದ ಬಳಿಕ ಈಗ ತೆಲುಗು ಚಿತ್ರರಂಗದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುತ್ತಿದ್ದಾರೆ. ಧ್ರುವ ಕೀರ್ತಿರಾಜ್ ಒಂದು ಕಿರು ಪರಿಚಯ. ಪ್ರೇಕ್ಷಕರೇ, ಇವತ್ತು ನಾವೇನು ನೋಡ್ತಿದ್ದೇವೆ ಅಂದ್ರೆ ನಮ್ಮ ಧ್ರುವನ ಚಲನಚಿತ್ರ ಜೀವನದ ಉದ್ದಕ್ಕೂ ಅವನ ಎವಲ್ಯೂಷನ್. 2006ರಲ್ಲಿ ಮುಂಗಾರು ಮಳೆ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಧ್ರುವ ಅನೇಕ ಪ್ರೇಮಕಥೆ, ಆಕ್ಷನ್ ಮತ್ತು ಪ್ಯಾಟಿಯೋನ್ಸ್ ಇರುವ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇತ್ತೀಚಿನ ಬಿಗ್ ಬಾಸ್ ಕನ್ನಡ 11ರಲ್ಲಿ ಅವರ ಜೆಂಟಲ್ ಮ್ಯಾನ್ ಇಮೇಜ್ ಇಡೀ ಕರ್ನಾಟಕವನ್ನು ಮೋಡಿ ಮಾಡಿತ್ತು. ಬ್ಲಡ್ ರೋಸಸ್ ಧ್ರುವನ ಹೊಸ ಸವಾಲು. ಅದ್ಭುತವಾದ ಸಂಗತಿಯೆಂದರೆ ಧ್ರುವ ಈಗ ತೆಲುಗು ಚಿತ್ರರಂಗಕ್ಕೆ ಪ್ರವೇಶಿಸುತ್ತಿದ್ದಾರೆ, ಅದು ಬ್ಲಡ್ ರೋಸಸ್ ಎಂಬ ಕ್ರೈಮ್ ಥ್ರಿಲ್ಲರ್ ಮೂಲಕ. ಈ ಸಿನಿಮಾದಲ್ಲಿ ಅವರು ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಮಿಂಚುತ್ತಿದ್ದಾರೆ. ಸ್ಯಾಂಡಲ್‌ವುಡ್ನ ಹೃದಯ ಗೆದ್ದ ಈ ನಟ ಈಗ ಹೊಸ ಭಾಷೆಯಲ್ಲಿ ಹೊಸ ಚಾಲೆಂಜ್ ತೆಗೆದುಕೊಂಡಿದ್ದಾರೆ. ಸಿನಿಮಾದ ಸ್ಪೆಷಾಲಿಟಿಗಳು: ಇದು ಹೈ ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಚಿತ್ರ. ಇದರಲ್ಲಿ ತೆಲುಗು ಮತ್ತು ಕನ್ನಡದ ಕಲಾವಿದರ ಮಿಲನವಿದೆ. ನಿರ್ದೇಶಕ ಎಂ. ಗುರುರಾಜನ್ ಈ ಸಿನಿಮಾದಲ್ಲಿ ಬಹಳ ವಿಭಿನ್ನ ಸ್ಟೈಲ್ ಅಪ್ಲೈ ಮಾಡಿದ್ದಾರೆ. ನಿರ್ಮಾಪಕ ಹರೀಶ್ ಕೆ ಅವರ ಮಹತ್ವಾಕಾಂಕ್ಷೆಯ ಸಿನಿಮಾ ಇದು. ಸ್ಟಾರ್ ಕಾಸ್ಟ್: ಬ್ಲಡ್ ರೋಸಸ್ನಲ್ಲಿ ಧ್ರುವನ ಜೊತೆಗೆ ಶ್ರೀಲು, ಸುಮನ್, ಟಾರ್ಜನ್ ಮತ್ತು ನಮ್ಮ ಕನ್ನಡದ ಸುಂದರಿ ಅಪ್ಸರಾ ರಾಣಿ ಕೂಡ ಪೊಲೀಸ್ ಪಾತ್ರದಲ್ಲಿ ನಟಿಸಿದ್ದಾರೆ. ಛಾಯಾಗ್ರಹಣದ ಹೊಣೆಯನ್ನು ಶಿವಕುಮಾರ್ ವಹಿಸಿಕೊಂಡಿದ್ದಾರೆ. ಅವರ ಕ್ಯಾಮೆರಾ ವರ್ಕ್ ಸಿನಿಮಾಗೆ ಮತ್ತಷ್ಟು ವರ್ಣ ಹೆಚ್ಚಿಸುತ್ತದೆ. ಫಸ್ಟ್ ಲುಕ್: ಶಾಕ್ ಆಗುವ ರೀತಿಯ transformation. Blood Roses first look release ಆದಾಗಿನಿಂದ fans literally shock ಆಗಿದ್ದಾರೆ. ಧ್ರುವ ಅವರ intense look, cut body, hard gear, ಇದು ಅವರ ಚಾಕೋಲೇಟ್ ಬಾಯ್ ಇಮೇಜ್ಗಿಂತ ಸಂಪೂರ್ಣ ವಿಭಿನ್ನ. ಈ ಪಾತ್ರಕ್ಕಾಗಿ ಅವರು ಫಿಟ್ನೆಸ್ನಲ್ಲಿ ಅತೀ ಹೆಚ್ಚಾದ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ಅವರ ವೃತ್ತಿಜೀವನದ ಅತ್ಯಂತ ಭಿನ್ನವಾದ ಲುಕ್ ಇದು. ಧ್ರುವ ಕೀರ್ತಿರಾಜ್ ಟಾಲಿವುಡ್ನಲ್ಲಿ ಪ್ರಭಾವ ಬೀರುವರಾ? ಹೌದು, ಧ್ರುವ ಈಗ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗಲು ಸಜ್ಜಾಗಿದ್ದಾರೆ. ಇವರು ಕನ್ನಡ ಚಿತ್ರರಂಗದಲ್ಲಿ 50ಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿರುವುದರಿಂದ ಅವರ ಅನುಭವ ಈ ಹೊಸ ಪಾಠದಲ್ಲಿ ಸಹಾಯ ಮಾಡುತ್ತದೆ. ಧ್ರುವನ ತೆಲುಗು ಡೈಲಾಗ್ ಡೆಲಿವರಿ ಕೂಡ ಈ ಸಿನಿಮಾದ ಪ್ರಮುಖ ಅಸೆಟ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಧ್ರುವ ಟ್ರೆಂಡಿಂಗ್. ಧ್ರುವ ಕೀರ್ತಿರಾಜ್ ಅವರ ಈ ಹೊಸ ಪ್ರಯತ್ನ ಹಿಟ್ ಆಗುತ್ತದಾ? ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ, ತಮಿಳು, ತೆಲುಗು ಧ್ರುವ ಇದ್ದಲ್ಲಿ ಹಿಟ್ ಎಂದು ಟ್ರೆಂಡ್ ಮಾಡುತ್ತಿದ್ದಾರೆ. ತೆಲುಗು ಮೀಡಿಯಾ ಕೂಡ ಅವರ ಪೊಲೀಸ್ ಲುಕ್ ಬಗ್ಗೆ ಪವರ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಎಂದು ಪ್ರಶಂಸೆ ವ್ಯಕ್ತಪಡಿಸಿದೆ. ಇನ್ನು ಕನ್ನಡದಲ್ಲಿ ಏನು? ಕನ್ನಡ ಪ್ರೇಕ್ಷಕರಿಗಾಗಿ ಧ್ರುವ ಅವರು ದೇವರ ಪುತ್ರ ಮತ್ತು ಗಂಗಾ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾಗಳು ಕನ್ನಡ ಚಿತ್ರರಂಗದ ಭವಿಷ್ಯವನ್ನು ಮತ್ತಷ್ಟು ಬಲಪಡಿಸಬಹುದು. ನಿಮ್ಮ ಅಭಿಪ್ರಾಯವೇನು? ನೀವು ಈ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮಾಡಿ ತಿಳಿಸಿ. ಧ್ರುವ ಕೀರ್ತಿರಾಜ್ ಅವರ ಟಾಲಿವುಡ್ ಡೆಬ್ಯೂ ಹೇಗಿರಬಹುದು? ಈ ಸಿನಿಮಾದ ಮೂಲಕ ಅವರು ಪ್ಯಾನ್ ಇಂಡಿಯಾ ಹೀರೋ ಆಗಬಹುದಾ? ಮತ್ತು ನಿಮಗೆ ಅವರ ಹೊಸ ಲುಕ್ ಹೇಗೆ ತೋರುತ್ತದೆ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.